ನಮ್ಮ ನಾಡಿನ ಸಕಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮೂಲಕ ಮತ್ತೊಮ್ಮೆ ಸಮರ್ಪಿಸುತ್ತಾ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ MPM ಷಣ್ಮುಖಯ್ಯನವರೊಂದಿಗೆ ನಾನು ರಾಜ್ಯ ಸಂಸ್ಥಾಪಕ ಸಂಚಾಲಕನಾದ ASHOK M SAJJAN ಈ ಮೂಲಕ ಕರ್ನಾಟಕ ರಾಜ್ಯದ ಸಮಸ್ತ ನಿವೃತ್ತ ನೌಕರರು, ಅಧಿಕಾರಿಗಳು, ಎಲ್ಲ ಇಲಾಖೆಯವರಿಗೆ ನಾವು ಕರೆ ಕೊಡುತ್ತಿರುವುದೇನೆಂದರೆ, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರಿಗೆ ವಿಶೇಷವಾಗಿ 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥವರಿಗೆ 6ನೇ ವೇತನ ಆಯೋಗದ ಪ್ರಕಾರ ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದ್ದು ನಮಗೆಲ್ಲ ಅಸಮಾಧಾನ ತಂದಿದೆ. ಈ ದಿಸೆಯಲ್ಲಿ ನಾವುಗಳು 1/7/22ರಿಂದ 31/7/24ರ ಅವಧಿಯಲ್ಲಿ ನಿವೃತ್ತರಾದ ಅಧಿಕಾರಿಗಳು ಮತ್ತು A, B, C, D ವೃಂದದವರು ಎಲ್ಲರೂ ನಾವು 7ನೇ ವೇತನದ ಆಯೋಗದ ಪ್ರಕಾರ ನಿವೃತ್ತಿ ಸೌಲಭ್ಯವನ್ನು ಕೊಡಿ ಅಂತ ಈಗ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಹಾಗೂ ತಹಸೀಲ್ದಾರ್ಗಳ ಮೂಲಕ, ಶಾಸಕರ ಮೂಲಕ, ವಿಧಾನ ಪರಿಷತ್ ಸದಸ್ಯರ ಮೂಲಕ, ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ, ಸಂಸದರ ಮೂಲಕ ನಾವು ವಿಧಾನಸೌಧದ ಮೆಟ್ಟಲನ್ನು ಹತ್ತಿ ಸರ್ಕಾರದ ಗಮನ ಸೆಳೆಯುವಲ್ಲಿ ನಾವು ಈಗಾಗಲೇ 3-4 ಮೆಟ್ಟಲನ್ನು ಹತ್ತಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆಗಿರ್ತಕ್ಕಂಥ 7ನೇ ವೇತನ ಆಯೋಗದಲ್ಲಿ ಆರ್ಥಿಕ ನಷ್ಟವನ್ನು ಸರಿದೂಗಿಸುವ ವಿಶ್ವಾಸವನ್ನು ಈಗಲೂ ಇರಿಸಿಕೊಂಡಿದ್ದೇವೆ. ಆದಾಗ್ಯೂ ಕೂಡ ನಮ್ಮ ಸಂಘಟನೆ ಅತ್ಯಂತ ಬೃಹದಾಕಾರವಾಗಿ ಕ್ರಾಂತಿಯ ಕಿಡಿ, ಹೋರಾಟದ ಕಿಡಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಮೊಳಗಿಸುತ್ತಿರುವಲ್ಲಿ ನಮ್ಮೆಲ್ಲ ನಿವೃತ್ತ ನೌಕರರು ಸಂಘಟಿತರಾಗಿರುವುದಕ್ಕೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅತ್ಯಂತ ಹರ್ಷ ವ್ಯಕ್ತಪಡಿಸುತ್ತದೆ. ಗೆದ್ದೇ ಗೆಲ್ಲುವೆವು, ನಮ್ಮ ರಕ್ಷಣೆ ನಮ್ಮ ಹೊಣೆ ಅನ್ನುವಂಥದ್ದನ್ನು ನಾವು ತೀರ್ಮಾನಿಸಿದ್ದೇವೆ. ನಮ್ಮ ಮನವಿಗೆ ಸರ್ಕಾರ ಸ್ಪಂದಿಸುತ್ತದೆ, ನಮ್ಮ ಬೇಡಿಕೆ ಈಡೇರುತ್ತದೆ, 7ನೇ ವೇತನ ಆಯೋಗದ ಒಂದು ಪರಿಷ್ಕರಣಾ ಆದೇಶ ಆಗುತ್ತದೆ ಅನ್ನುವ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಷಡಕ್ಷರಿಯವರು, ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಡಾಕ್ಟರ್ ಎಲ್ ಭೈರಪ್ಪನವರು ಈಗಾಗಲೇ ನಮ್ಮ ಜೊತೆಗಿದ್ದು ಹೆಗಲಿಗೆ ಹೆಗಲು ಕೊಟ್ಟು ನಮಗೆ ಶಕ್ತಿಯನ್ನು ತುಂಬಿದ್ದಾರೆ. ಸರ್ಕಾರದ ಗಮನ ಸೆಳೆಯಲು ತುಂಬ ಭರವಸೆಯನ್ನು ಕೊಟ್ಟಿದ್ದಾರೆ. ಆದಾಗ್ಯೂ ನಾವುಗಳು ಸಂಘಟನೆ, ಹೋರಾಟ ಮತ್ತು ಯಶಸ್ಸು ಈ ತ್ರಿಸೂತ್ರ ಸಂಕಲ್ಪದಡಿಯಲ್ಲಿ ನಾವು ರಾಜ್ಯದಾದ್ಯಂತ ಈಗಾಗಲೇ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಸಭೆಗಳನ್ನು ನೆರವೇರಿಸಿದ್ದೇವೆ. ಮತ್ತೆ ಸಂಘಟನಾತ್ಮಕವಾಗಿ ವಿಭಾಗ ಮಟ್ಟದ ಮತ್ತು ಇಡೀ ರಾಜ್ಯ ಮಟ್ಟದ ಬೃಹತ್ ಸಭೆಗಳನ್ನು ಆಯೋಜಿಸುತ್ತಿರುವುದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ದರಿಂದ ಈ ಮೂಲಕ ವಿಭಾಗ ಮಟ್ಟದ ಸಭೆಗಳ ಮೊದಲ ಪ್ರಕಟಣೆ ಕರೆಯನ್ನು ಕೊಡುತ್ತಿರುವುದೇನೆಂದರೆ, ದಿನ ಸೆಪ್ಟೆಂಬರ್ ಇದೇ 9ರಂದು ನಮ್ಮ ಮೈಸೂರಿನಲ್ಲಿ ಮೈಸೂರು ವಿಭಾಗ ಮಟ್ಟದ ಬೃಹತ್ ಸಭೆ ಮೈಸೂರಿನ ಜಿಲ್ಲಾ ನೌಕರರ ಭವನದಲ್ಲಿ ಮುಂಜಾನೆ 10 ಗಂಟೆಗೆ ನಡೆಯಲಿದೆ. ಮೈಸೂರು ವಿಭಾಗದವರೆಲ್ಲರೂ ಅಲ್ಲಿ ಹಾಜರಾಗಬೇಕು.
ಎರಡನೆಯದಾಗಿ, ಇದೇ ತಿಂಗಳು 12ರಂದು, ಸೆಪ್ಟೆಂಬರ್ 12ರಂದು ಸದ್ಗುರು ಶ್ರೀ ಸಿದ್ಧಾರೂಢರ ಮಠದ ಆವರಣದಲ್ಲಿರುವ ಶ್ರೀ ನಿರಂಜನ ಸಭಾಭವನದಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ಒಂದು ಸಭೆ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ. ಬೆಳಗಾವಿ ವಿಭಾಗದ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಜಿಲ್ಲಾ ನಿವೃತ್ತ ನೌಕರರು ಅವತ್ತು ಆಗಮಿಸಿ ಒಂದು ಹಕ್ಕೊತ್ತಾಯದ ನಿರ್ಣಯಕ್ಕೆ ಒಂದು ಶಕ್ತಿಯನ್ನು ತುಂಬಬೇಕು. ಮೂರನೇದಾಗಿ, ದಿನಾಂಕ 15ರಂದು ಬಳ್ಳಾರಿಯಲ್ಲಿ ಕಲಬುರಗಿ ವಿಭಾಗ ಮಟ್ಟದ ಸಭೆ ಆಯೋಜಿಸ್ತಾ ಇದ್ದಾರೆ. ಆ ಬೆಳಗಾವಿಯ ಇದು ಕಲಬುರಗಿ ವಿಭಾಗ ಮಟ್ಟದ ಒಂದು ಸಭೆಯನ್ನು ಬಳ್ಳಾರಿಯಲ್ಲಿ, ಅಲ್ಲಿ ಕೂಡ ಜಿಲ್ಲಾ ನೌಕರರ ಭವನದಲ್ಲಿ ಬೃಹತ್ ಸಭೆಯನ್ನು ಆಯೋಜಿಸುತ್ತಿದ್ದಾರೆ. ಈ ಎಲ್ಲ ಮೂರು ವಿಭಾಗಗಳ ಒಂದು ಬೃಹತ್ ಸಭೆಗಳಿಗೆ ತಾವುಗಳು ಹಾಜರಾಗಬೇಕು, ಅಲ್ಲಿ ಶಕ್ತಿಯನ್ನು ಕೊಡಬೇಕು, ತಮ್ಮ ಅಭಿಪ್ರಾಯ ಸೂಚನೆಗಳನ್ನು ನೀಡಬೇಕು. ಈಗಾಗಲೇ ತಮ್ಮೆಲ್ಲರಿಗೂ ಕರೆ ಕೊಟ್ಟಿರುವಂತೆ ಬೆಂಗಳೂರು ಮಹಾನಗರದಲ್ಲಿ, ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ನಾವುಗಳೆಲ್ಲ ಒಂದು ಬೃಹತ್ ಸಭೆಯನ್ನು, ರಾಜ್ಯ ಮಟ್ಟದ ಸಮಾಲೋಚನಾ ಸಭೆಯನ್ನು ಆಯೋಜಿಸಿದ್ದೇವೆ. ಆ ಸಭೆಗೆ ತಾವುಗಳು ದಿನಾಂಕ 18ರಂದು ನೌಕರರ ಭವನದ ಆವರಣದಲ್ಲಿ ಆಗಮಿಸಿ ತಾವುಗಳು ಒಂದು ಗಟ್ಟಿ ನಿರ್ಣಯವನ್ನು ಹಾಗೂ ಮುಖ್ಯಮಂತ್ರಿಗಳನ್ನು ಭೇಟಿಯಾಗುವ ನಿರ್ಣಯಕ್ಕೆ ಒಂದು ಕಾರ್ಯತತ್ಪರತೆಗೆ ಬೆಂಬಲವನ್ನು ನೀಡಬೇಕು. ಪ್ರತಿ ಜಿಲ್ಲೆಯಿಂದ ಎಷ್ಟು ಜನ ಬೆಂಗಳೂರಿಗೆ ದಿನಾಂಕ 18ಕ್ಕೆ ಆಗಮಿಸುತ್ತಿದ್ದೀರಿ ಅನ್ನುವುದನ್ನು ಆಯಾ ಜಿಲ್ಲಾ ಮುಖ್ಯ ಸಂಚಾಲಕರಿಗೆ, 10 ಜನ ಸಂಚಾಲಕರಿಗೆ ಮಾಹಿತಿಯನ್ನು ತಲುಪಿಸಬೇಕು. ಆ ಮುಖ್ಯ ಸಂಚಾಲಕರು ಹಾಗೂ ಇನ್ನುಳಿದ ಎಲ್ಲ ಸಂಚಾಲಕರು ಮಾಹಿತಿಯನ್ನು ಕ್ರೋಢೀಕರಿಸಿ ಪ್ರತಿ ಜಿಲ್ಲೆಯಿಂದ ಎಷ್ಟು ಜನ ಆಗಮಿಸ್ತಾರೆ ಬೆಂಗಳೂರಿಗೆ ಅನ್ನೋದನ್ನು ತಾವುಗಳು ಸಂಖ್ಯೆ ಮತ್ತು ಆಗಮಿಸುವವರ ಪಟ್ಟಿಯನ್ನು ಕೇಂದ್ರ ಕಚೇರಿಗೆ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ ತಾವುಗಳು ನೀಡಬೇಕು ತುರ್ತಾಗಿ 3 ದಿನದೊಳಗಾಗಿ ಅಂತ ಹೇಳ್ತಾ ವಿಭಾಗ ಮಟ್ಟದ ಸಭೆಗಳನ್ನು ಯಶಸ್ವಿಗೊಳಿಸೋಣ ಮತ್ತು ರಾಜ್ಯ ಮಟ್ಟದ ಬೆಂಗಳೂರು ಚಲೋ, ಬೆಂಗಳೂರು ನಡೆ, ನಮ್ಮ ನಡೆ ಬೆಂಗಳೂರು ಕಡೆ, ನಮ್ಮ ಚಿತ್ತ ಬೆಂಗಳೂರಿನತ್ತ. ನಾವು ಈಗಾಗಲೇ ಸರ್ಕಾರದ ಕದವನ್ನು ತಟ್ಟಿದ್ದೇವೆ, ಅಧಿಕಾರಿಗಳ ಮನವನ್ನು ಮುಟ್ಟಿದ್ದೇವೆ, ಮುಖ್ಯಮಂತ್ರಿಗಳ ಮನ ಮುಟ್ಟಿ ಮಾತನಾಡುವುದು ಒಂದೇ ಬಾಕಿ ಇದೆ. ಅದಕ್ಕೆ ನಾವು ಶಕ್ತಿಯಾಗಿ ಸಂಘಟನೆ ಶಕ್ತಿಯನ್ನು ನೀಡಿ ಅಂತ ಹೇಳ್ತಾ ತಾವುಗಳೆಲ್ಲ ಬರಬೇಕು. ಸಂಖ್ಯೆಯನ್ನು ಮತ್ತು ಭಾಗವಹಿಸುವವರ ಪಟ್ಟಿಯನ್ನು ನಾವು ಸಭೆಯ ಒಂದು ಅನುಮತಿಗಾಗಿ ಪೊಲೀಸ್ ಇಲಾಖೆಗೆ ತುರ್ತಾಗಿ ಕೊಡಬೇಕಾಗಿರುವುದರಿಂದ ಪಟ್ಟಿ ಮತ್ತು ಸಂಖ್ಯೆಯನ್ನು ತಾವುಗಳು ಕೊಡಬೇಕು ಅಂತ ಹೇಳ್ತಾ ಬೆಳಗಾವಿ ವಿಭಾಗ ಮಟ್ಟದ ಸಭೆ 12ರಂದು ಹುಬ್ಬಳ್ಳಿಯಲ್ಲಿ, ಮೈಸೂರು ವಿಭಾಗ ಮಟ್ಟದ ಸಭೆ ಮೈಸೂರಿನಲ್ಲಿ ದಿನಾಂಕ 9ರಂದು, ಕಲಬುರಗಿ ವಿಭಾಗ ಮಟ್ಟದ ಸಭೆ ಬಳ್ಳಾರಿಯಲ್ಲಿ ದಿನಾಂಕ 15ರಂದು ನಡೀತಾ ಇದೆ. ತಾವೆಲ್ಲರೂ ಬನ್ನಿ ಬನ್ನಿ, ನಮಗೆ 7ನೇ ವೇತನ ಆಯೋಗದಲ್ಲಿ ಆಗಿರ್ತಕ್ಕಂಥ ಆರ್ಥಿಕ ಹಾನಿಯನ್ನು ಭರಿಸಿಕೊಳ್ಳೋಣ, ಸರ್ಕಾರದ ಮೇಲೆ ಭರವಸೆ ಇಡೋಣ, ನಮ್ಮದೇ ಗೆಲುವು. ಈ ಬೆಂಗಳೂರಿನ ಸಭೆಗೆ ಸನ್ಮಾನ್ಯ ಶ್ರೀ ಷಡಕ್ಷರಿಯವರು ಮತ್ತು ಸನ್ಮಾನ್ಯ ಶ್ರೀ ಎಲ್ ಭೈರಪ್ಪನವರು ಹಾಗೂ ಉದ್ಘಾಟಕರಾಗಿ ನಮ್ಮ ಉಚ್ಚ ನ್ಯಾಯಾಲಯದ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ನಿವೃತ್ತ ಲೋಕಾಯುಕ್ತ ಅಧಿಕಾರಿಗಳಾದ ಮಾನ್ಯ ಶ್ರೀ ಸಂತೋಷ್ ಹೆಗಡೆಯವರು ಆಗಮಿಸ್ತಾ ಇದ್ದಾರೆ. ನೀವೆಲ್ಲರೂ ಬನ್ನಿ. ಸಂಚಾಲಕರೇ, ಜಿಲ್ಲಾ ಸಂಚಾಲಕರೇ, ರಾಜ್ಯ ಸಂಚಾಲಕರೇ ಮತ್ತು ನಮ್ಮ ಸಮಗ್ರ ಮುಖ್ಯ ಸಂಚಾಲಕರೇ, ಈ ನಿಟ್ಟಿನೊಳಗೆ ತಾವುಗಳು ಶ್ರಮವೇವ ಜಯತೆ ಎನ್ನುವ ಒಂದು ತತ್ವ ಸಿದ್ಧಾಂತದಡಿ ಮುನ್ನಡೆಯಿರಿ. ನಾವು ನಿಮ್ಮೊಂದಿಗೆ, ನೀವು ನಮ್ಮೊಟ್ಟಿಗೆ. ಜೈ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.